ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. ನಾನು ಶೀಲಾ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ತುಪ್ಪದನ್ನ ಮಾಡೋದು ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ತುಪ್ಪದನ್ನು ಮಾಡೋಕ್ಕೆ ಬೇಕಾಗಿರೋದು ಮೇನ್ ಇಂಗ್ರೀಡಿಯೆಂಟ್ ತುಪ್ಪ. ತುಪ್ಪ ಮತ್ತು chakke ಒಂದು ಮೂರು ಪೀಸು, ಒಂದು ನಾಲ್ಕು ಲವಂಗ, ಒಂದು ಏಲಕ್ಕಿ ಚೂರು ಹಾಕಿದರೆ ಸಾಕು. ತುಪ್ಪ ಕಾದ ನಂತರ ಅದನ್ನು ಹಾಕಿ, ನಂತರ ಗೋಡಂಬಿ ಗೋಡಂಬಿ ಚೆನ್ನಾಗಿ ಫ್ರೈ ಆಗೋವರೆಗೂ ಹುರಿರಿ. ಮಸಾಲೆ ವಾಸನೆ, ಗೋಡಂಬಿ ಎರಡು ಚೆನ್ನಾಗಿ ಫ್ರೈ ಆಗಲಿ. ನಂತರ ಒಣ ದ್ರಾಕ್ಷಿ. ದ್ರಾಕ್ಷಿ ಬೇಗ ಸೀದೋಗುತ್ತೆ, ಹಾಗಾಗಿ ಗ್ಯಾಸ್ನ ಕಡಿಮೆ ಉರಿಲಿಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಇದಾದ ನಂತರ ಇದಕ್ಕೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಒಂದು Erulli, ಆಮೇಲೆ ಉದ್ದುದ್ದಕ್ಕೆ ಸೀಳಿ ಹೆಚ್ಚಿರುವಂಥ hasi menasanakaayi ಹಾಕಬೇಕು. Erulli ಬೆಂದ ನಂತರ ಈ ಎಲ್ಲ ಮಿಶ್ರಣ ಚೆನ್ನಾಗಿ ಬೆಂದಾದಮೇಲೆ ಉದುರುದ್ರಾಗಿ ಅನ್ನ ಮಾಡಿಟ್ಕೊಂಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ಪೈಸಿ ಬೇಕು ಅಂದರೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಗರಂ ಮಸಾಲ ಕೊನೇಲಿ ಹಾಕ್ಕೊಳ್ಳಿ, ಯಾಕಂದರೆ ಅದು ಆಲ್ರೆಡಿ ಎಲ್ಲ ಇಂಗ್ರೀಡಿಯೆಂಟ್ ಹಾಕಿ ಹುರಿದು ಮಾಡಿರೋಂಥ ಪೌಡ್ರು, ಸೊ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೊನೆಯಲ್ಲಿ ಗರಂ ಮಸಾಲ ಪೌಡ್ರ್ ಹಾಕ್ಕೊಳ್ಳಿ. ಇದೆಲ್ಲ ಬೆಂದಾದ ನಂತರ ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಡಿ. ಇದು ಬಿಸಿ ಇರುವಾಗಲೇ, ಅನ್ನ ಬಿಸಿ ಇರುವಾಗಲೇ ಕಲಿಸ್ಬೇಕು. ಯಾಕಂದರೆ ಈ ವಾತಾವರಣ ತಂಪಿರೋದ್ರಿಂದ ತುಪ್ಪ ಬೇಗ ಗಟ್ಟಿಯಾಗಿಬಿಡುತ್ತೆ ಅನ್ನದಲ್ಲಿ. ಹಾಗಾಗಿ ಅನ್ನನೂ ಬಿಸಿ ಇರಬೇಕು, ಮತ್ತು ಇದು ಬಿಸಿ ಇರುವಾಗಲೇ ಎರಡು ಮಿಶ್ರಣನೂ ಚೆನ್ನಾಗಿ ಹದವಾಗಿ ಕಲಸಿ, ಲಿಂಬೆ ಹುಳಿ ಹಾಕಿ, ಅರ್ಧ ಹೋಳು ನಿಂಬೆ ಹುಳಿ ಹಾಕಿ, ಅನ್ನದಗಳು ಒಡಿಲಾರ್ದೇ ನಿಧಾನವಾಗಿ ಕಲಿಸ್ತಾ ಬನ್ನಿ. ಕಲಿಸ್ತಾ ನಿಮಗೆ ತುಪ್ಪದನ್ನ ರೆಡಿಯಾಗಿರುತ್ತೆ. ಆರೋಗ್ಯಕರವಾದ ತುಪ್ಪ ಮತ್ತು ಗೋಡಂಬಿ ಅನ್ನ. Thank you so much. ಎಲ್ಲರೂ ನನ್ನ ವೀಡಿಯೋ ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳ್ರಿ, ಏನಾದರೂ ಕರೆಕ್ಟಾಗಿದ್ರೂ ಹೇಳಿ. Thank you so much all.